ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಭಾಳ ದಿನ ಆಗಿತ್ತು ಹೊಸ ವಿಡಿಯೋ ಮಾಡಿ, ಸೊ ಇವತ್ತು ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೆ, ಮಾಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಏನನ್ನು ತೋರ್ಸೋಕೆ ಹೊಂಟಿದ್ದೀನಪ್ಪ ಅಂತಂದ್ರೆ ಈ ಮೂಲಕ ಬೃಂದಾವನ ಗಾರ್ಡನ್. ಎಲ್ಲೈತಿ ಬೃಂದಾವನ ಗಾರ್ಡನ್? ನಮ್ಮ ಮೈಸೂರಿನ ಕೆ ಆರ್ ಎಸ್ ಡ್ಯಾಮ್ನ ಮುಂದೆ ಇರುವಂತಹ ಗಾರ್ಡನ್ಗೆ ನಾವು ಬೃಂದಾವನ ಗಾರ್ಡನ್ ಅಂತ ಹೇಳಿ ಕರಿತೀವಿ. ನೋಡ್ರಿ, ಅದರ ಸವಿಯನ್ನು ಸವಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದ ಮೂಲಕ. ನಡುವೆ ನಾನು ಹೇಳೋಕ್ಕೆ ಇಷ್ಟಪಡೋದೇನಪ್ಪ ಅಂತಂದ್ರೆ, ವಿಡಿಯೋ ಮಧ್ಯದಲ್ಲಿ ಈ ಒಂದು ಗಾರ್ಡನ್ ಅಥವಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆತಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಇಲ್ಲಿ ನೋಡ್ರಿ ಹೆಂಗೈತಿ ಅಂತಂದ್ರೆ ನನಗೆ ಹೇಳೋಕೆ ಎರಡು ಪದಗಳ ಸಾಲಕತ್ತಿಲ್ಲ. ಹುಡುಕಿ ಹುಡುಕಿ ನಾನು ನಿಮ್ಮ ಮುಂದೆ ಏನು ಮಾಡೀನಿ ಅಂತಂದ್ರೆ ಇದರ ವರ್ಣನೆಯನ್ನು ಮಾಡಿದ್ದೀನಿ. ಯಾವ ಒಂದು ಗಾರ್ಡನ್ ಅಂತಂದ್ರೆ ಅದು ಬೃಂದಾವನ ಗಾರ್ಡನ್. ನೋಡ್ರಿ, ಇದರ ಒಂದು ಸವಿಯನ್ನು ಈ ವಿಡಿಯೋ ಮೂಲಕ ಸವಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ಈ ಬೃಂದಾವನ ಗಾರ್ಡನನ್ನು ನಾವು ಕೆ ಆರ್ ಎಸ್ ಡ್ಯಾಮ್ ಮುಂದೆ ನೋಡ್ತೀವಿ. ಈ ಬೃಂದಾವನ ಗಾರ್ಡನ್ ನಿರ್ಮಾಣ ಮಾಡಿದವರು ಯಾರಪ್ಪ ಅಂತಂದ್ರೆ sir Mirza Ismail. K R S ಡ್ಯಾಮ್ನ ಕಟ್ಟಿದವರು ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಮ್ಮ ಭಾರತ ರತ್ನ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರು. ನೋಡ್ರಿ, ಈ ಬೃಂದಾವನ ಗಾರ್ಡನ್ದ ಎಲ್ಲ ಒಂದು ವಿಶೇಷತೆಯನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು. ಇಲ್ಲಿ ಏನಂತಂದ್ರೆ ಕಾವೇರಿ ನದಿಗೆ ಈ ನೀರನ್ನು ಬಳಕೆ ಮಾಡಿಕೊಂಡು ಮನರಂಜನೆಗೋಸ್ಕರ ಅಥವಾ ಒಂದು ಶಾಂತಿಯುತವಾಗಿರುವಂಥ ವಾತಾವರಣ ನಿರ್ಮಾಣ ಮಾಡೋದಕ್ಕೋಸ್ಕರ ಯಾವ ರೀತಿಯಾಗಿ ಇದನ್ನು ನಿರ್ವಹಣೆ ನಿರ್ಮಾಣವನ್ನು ಮಾಡಿದಾರ ಅನ್ನೋದು ಒಂದು ಸೋಜಿಗದ ವಿಷಯ. ನಾನಂತೂ ಇಲ್ಲಿ ಎರಡನೇ ಬಾರಿ ಹೋಗಿದ್ದೀನಿ. ಸೊ ಕರ್ನಾಟಕದಲ್ಲಿರುವಂಥ ಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ಈ ವಿಡಿಯೋ ಮೂಲಕ ಯಾರೂ ಕೂಡ ಈ ವಿಡಿಯೋದ ಈ ವಿಡಿಯೋ ನೋಡಿದವರು ಅಥವಾ ಈ ಗಾರ್ಡನನ್ನು ಈ ವಿಡಿಯೋ ಮೂಲಕ ನೋಡದೇ ಇರೋರು, ಸೊ ಅಲ್ಲಿ ನೀವು ಹೋಗಿ ಅದರ ಒಂದು ಸವಿಯನ್ನು ಪ್ರಾಕ್ಟಿಕಲ್ ಆಗಿ ಸವಿರಿ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಕಾರಂಜಿ ಉಕ್ಕಿ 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 ಹರಿಯಾಕತ್ತೈತಿ. ಸೊ ನಮ್ಮ ಕಾವೇರಿ ನದಿಯನ್ನು ಈ ಈ ರೀತಿಯಾಗಿ ಬಳಕೆ ಮಾಡ್ಕೊಂಡಿದ್ದಾರೆ. ಕಾವೇರಿ ನದಿ ನಮ್ಮ ಕರ್ನಾಟಕದ ಜೀವನದಿ. ಸೊ ಈ ಕೆ ಆರ್ ಎಸ್ ಡ್ಯಾಮನ್ನು ಕಟ್ಟಿದ್ದೆಲ್ಲಪ್ಪ ಅಂತಂದ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ಈ ಒಂದು ಕೆ ಆರ್ ಎಸ್ ಡ್ಯಾಮ್ನ ಕಾವೇರಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗೈತಿ. ಪೂರ್ವ ದಿಕ್ಕಿನಲ್ಲಿ ಹರಿಯುವಂಥದ್ದು ನಮ್ಮ ಕಾವೇರಿ ನದಿ. ಮುಂದೆ ಹೋಗ್ತಾ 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 ಇದ್ದಂಗೆ ಇನ್ನೂ ಏನೇನೋ ಚೇಂಜಸ್ ಆಗುತ್ತಾ ನೋಡ್ರಿ. ನೀರಿನೊಳಗೆ ಯಾವ ರೀತಿ ಈ ರೀತಿಯಾಗಿರುವಂತಹ ಒಂದು ಚೇಂಜಸನ್ನು ಕಾಣ್ತೀರಿ ಅಂತಂದರೆ ನೀವು ವಿಧ ವಿಧವಾಗಿ ನೀರಿನ ಒಂದು ನರ್ತನೆಯನ್ನು ನೀವು ಇಲ್ಲಿ ನೋಡ್ತೀರಿ. ಬರ್ರಿ, ಇಲ್ಲೊಂದು ಜಲಪಾತ ಹರಿಯಾಕತ್ತೈತೆ ನೋಡ್ರಿ. ಯಾವ ಜಲಪಾತ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಇದು ನೀರಿನ ಮೂಲಕ ಸಣ್ಣ ಪ್ರಮಾಣದಲ್ಲಿ ನೀರನ್ನು ಸ್ಲೋ ಆಗಿ ಸ್ಲೋಪ್ನಲ್ಲಿ ಅದು ಇಳಿಜಾರಿನಲ್ಲಿ ಹರಿಲಿ ಅಂತ ಹೇಳಿ ಈ ರೀತಿ ನಿರ್ಮಾಣ ಮಾಡಿದಾರೆ. ಇದರ ಒಂದು ಜುಳು ಜುಳು ನಾದವನ್ನು ನೀವು ಅಲ್ಲೇ ಹೋಗಿ ಸವಿಬೇಕು. ಕರ್ನಾಟಕದ ಎಲ್ಲ ಜನತೆಗೆ ನನ್ನ ಒಂದು ರಿಕ್ವೆಸ್ಟ್, ವಿನಂತಿ ಏನಂತಂದ್ರೆ ಪ್ರತಿಯೊಬ್ಬರು ಕರ್ನಾಟಕದವರು ಇದರ ಒಂದು ಸವಿಯನ್ನು ಸವಿಯದೇ ಇರಕ್ಕೆ ಹೋಗಬೇಡ್ರಿ, ಪ್ರತಿಯೊಬ್ಬರು ಹೋಗ್ರಿ. ಸೊ ಈ ಶೈಕ್ಷಣಿಕ ಪ್ರವಾಸ ಇರೋ ಕಾರಣದಿಂದ ನಾವು ಶಾಲಾ ವತಿಯಿಂದ ಬಂದಿದ್ವಿ. ನಮ್ಮ ಶಾಲಾ ಮಕ್ಕಳು ನಿಮಗೆಲ್ಲರಿಗೂ ಹಾಯ್ ಮಾಡತ್ತಾರ ನೋಡ್ರಿ.
ಇಲ್ಲಿ ಬರ್ರಿ ಬಂತು ನೋಡ್ರಿ, ವಿಶೇಷವಾಗಿರುವಂಥದ್ದು ನೀರಿನ ಮುಖಾಂತರ ಬಣ್ಣ ಬಣ್ಣದ ಒಂದು ಲೈಟ್ಸನ್ನು ಹಾಕಿ ನೀರಿನ ಒಂದು ಸೌಂದರ್ಯವನ್ನು ಇನ್ನೂ ಕೂಡ ಹೆಚ್ಚಿಗೆ ಮಾಡಿದಾರೆ. ಎಷ್ಟು ದೊಡ್ಡದಾಗೈತಂತಂದ್ರೆ ಈ ಬೃಂದಾವನ ಗಾರ್ಡನ್ನು ಒಂದು ದಿನ ನೋಡೋಕೆ ಸಾಲಂಗಿಲ್ಲ. ಸೊ ಆರಾಮಾಗಿ ನೀವು ಫ್ಯಾಮ್ಲಿ ಜೊತೆಗೆ ಹೋದಾಗ ಇದರ ಸೌಂದರ್ಯವನ್ನು ಸಂಪೂರ್ಣವಾಗಿ ಸವಿಯಿರಿ. ಆಮೇಲೆ ಇಲ್ಲಿ ನೆಮ್ಮದಿಯಾಗಿ ಟೈಮನ್ನು ಸ್ಪೆಂಡ್ ಮಾಡಿರಿ. ಸಾಯಂಕಾಲ ಹೊತ್ತಿಗೆ ಹೋದರೆ ಈ ರೀತಿಯಾಗಿ ಬಗೆ ಬಗೆಯ ಬಣ್ಣಗಳಿಂದ ಕೂಡಿರುವಂತಹ ಕಾರಂಜಿಯನ್ನು ನೋಡ್ಬೋದು. ಪರ್ಪಲ್, ಯೆಲ್ಲೋ, ಬ್ಲೂ, ರೆಡ್, ಯಾವ ಬಣ್ಣ ಬೇಕು ನೋಡ್ರಿ ನಿಮಗೆ ಎಲ್ಲ ಬಣ್ಣಗಳು ಸಿಗ್ತಾವೆ ಇಲ್ಲಿ. ಸೊ ಈ ಒಂದು ಗಾರ್ಡನ್ನಿನ ವಿಶೇಷತೆ ಇದಾಗಿತ್ತು. ನನಗೆ ಎಷ್ಟು ಗೊತ್ತೈತಿ ಅಷ್ಟನ್ನು ನಾನು ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡತ್ತೀನಿ. ಏನಾದರೂ ಹೇಳುವಾಗ ಎಡರು ತಡರುಗಳ ಆಗಿತ್ತಪ್ಪ ಅಂತಂದ್ರೆ ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿರುವಂಥ ಒಂದು ಗಾರ್ಡನನ್ನು ನಾನು ಎರಡನೇ ಬಾರಿ ನೋಡಕತ್ತೀನಿ. ಮೊದಲ ಬಾರಿ ಹೋದಾಗ ಬರೀ ಮ್ಯೂಸಿಕ್ಕನ್ನು ನೋಡಿದ್ದೆ ನಾನು. ಸಾಯಂಕಾಲ ಏಳು ಗಂಟೆ ಆದ ನಂತರ ಮ್ಯೂಸಿಕನ್ನು ಹಾಕ್ತಾರೆ. ಸೊ ಅದನ್ನು ಮಾತ್ರ ನೋಡಿದ್ದೆ. ಅದು ಇಲ್ಲಿಂದ ಈಗೇನು ನೋಡತ್ತಿರಲ್ಲ, ಇಲ್ಲಿಂದ ಮತ್ತೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಸೊ ಎಷ್ಟು ರಶ್ ಇತ್ತಪ್ಪ ಅಂತಂದ್ರೆ ಶೈಕ್ಷಣಿಕ ಪ್ರವಾಸ ಆಗಿರುವ ಕಾರಣದಿಂದ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಶಾಲಾ ಮಕ್ಕಳು ನೋಡೋಕೆ ಬಂದಿದ್ವು. ಹಾಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಏನಿತ್ತಪ್ಪ ಅಂತಂದ್ರೆ ಬ್ಯುಸಿಯಾಗಿತ್ತು, ಅಂದ್ರೆ ಕ್ರೌಡ್ ಇತ್ತು, ಅತ್ಯಂತ ಕ್ರೌಡ್ ಇತ್ತು. ಇಲ್ಲಿ ನೋಡ್ರಿ ಮತ್ತೆ ಮುಂದೆ ಮುಂದೆ ಬಂದಂಗೆಲ್ಲ ಬಂದಂಗೆಲ್ಲ ಕೃಷ್ಣ ಮತ್ತು ರಾಧೆ ಸ್ಟ್ಯಾಚ್ಯೂ ನೋಡಿದ್ರಿ. ಆಮೇಲೆ ಇಲ್ಲಿ ಒಂದು ಸಣ್ಣ ಜಲಪಾತ ಹರಿಯಾಕತೈತಿ, ಅದು ಕಾವೇರಿ ನದಿ ನೀರಿನ ಜಲಪಾತ. ಅಲ್ಲಿ ನಮಗೆ ಮತ್ತೇನು ಕಾಣಕತ್ತೈತಿ ಅಂತಂದ್ರೆ ನೀರಿನ ಒಂದು ತಳಗ ಭಾರತಾಂಬೆಯ ಒಂದು ಭೂಪಟವನ್ನು ನೀವು ನೋಡಿದ್ರಿ. ನೆಕ್ಸ್ಟ್ ಮೇಲೆ ಹತ್ತಿದ್ವಿ ನಾವೀಗ, ಮೇಲೆ ಹತ್ತಿದ್ವಿ. ಸೊ ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿದ್ರಂತೂ ಸ್ವರ್ಗ, ಆ ಸ್ವರ್ಗವನ್ನು ಕಣ್ತುಂಬಿಕೊಂಡು ಬಂದೆ ನಾನಂತೂ ನಾನಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟೆ. ಸೊ ಎಲ್ಲರಿಗೂ ನನ್ನ ವಿಡಿಯೋದ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೂ ಸಹ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಏನಪ್ಪ ಅಂದ್ರೆ ಅವಕಾಶ ಸಿಕ್ಕಾಗ ಹೋಗಿ ಬರ್ರಿ ಅಂತ ಹೇಳ್ತೀನಿ. ಈಗ ನೋಡ್ರಿ ಹೆಂಗೆ ಕಾಣತೈತಿ ನೋಡ್ರಿ. ಈ ರೀತಿಯಾಗಿರುವಂಥ ಸೌಂದರ್ಯ ನಮ್ಮ ಕರ್ನಾಟಕದಲ್ಲಿ ಬಿಟ್ಟು ನಾವು ಬೇರೆ ಕಡೆ ಹುಡ್ಕೋದು ಭಾಳ ತಪ್ಪು ಅನಿಸುತ್ತೆ. ಈ ಒಂದು ವಿಷಯದೊಳಗೆ ಎಷ್ಟು ಕಲರ್ ಬೇಕು ನಿಮಗೆ ಆ ಎಲ್ಲ ಕಲರನ್ನು ನೋಡಾತ್ತೀರಿ ನೋಡ್ರಿ. ಸೊ ಕೊನೆಯದಾಗಿ ನಾವು ಒಂದು ಫೋಟೋವನ್ನು ಕ್ಲಿಕ್ ಮಾಡ್ಕೊಂಡ್ವಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದ ಮೂಲಕ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಇವರೆಲ್ಲ ನಮ್ಮ ಸ್ಟೂಡೆಂಟ್ಸು, ಧನ್ಯವಾದಗಳು.